ಕರ್ನಾಟಕ ರಾಜ್ಯದಲ್ಲಿ ಆರೋಗ್ಯ ಇಲಾಖೆದ ಭಾಳ ಚರ್ಚೆ ಆಗಾಕತ್ತೈತಿ ರೀ. ಆರೋಗ್ಯ ಇಲಾಖೆಯ ಹಗರಣಗಳನ್ನು ತನಿಖೆ ಮಾಡುವ ಸಲುವಾಗಿ ಈಗಾಗಲೇ ಕರ್ನಾಟಕ ರಾಜ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾದಂಥ ದಿನೇಶ್ ಗುಂಡೂರಾವ್ ಭಾಳ ಆದೇಶ ಮಾಡ್ಯಾರ. ಮತ್ತು ನಮ್ಮ I T B T ಮಂತ್ರಿ ಪ್ರಿಯಾಂಕಾ ಖರ್ಗೆನೂ ಸಹಿತ ಹಳೆಯ ಏನೇನು ಹಗರಣಗಳದಾವೆಲ್ಲ ಆದೇಶ ಮಾಡಾಕತ್ತಾರ. ಇದೊಂದು ಭಾಳ ಸಂತೋಷದ ಸಂಗತಿ. ಆದರೆ ಇವತ್ತು ದಿನೇಶ್ ಗುಂಡೂರಾವ್ ತಕ್ಷಣ ಬೆಳಗಾವಿ ಜಿಲ್ಲೆಗೆ ದಿಢೀರ್ ಭೇಟಿ ಕೊಡಬೇಕು. ಬೆಳಗಾವಿ ಜಿಲ್ಲಾಕನ ಯಾಕೆ ಭೇಟಿ ಕೊಡ್ಬೇಕಂತ ಕೇಳಾಕತ್ತಾನ ಕಾಕ ಅಂತಿರ್ಬೇಕಿರಲ್ಲ. ಬೆಳಗಾವಿ ಜಿಲ್ಲೆ ಕರ್ನಾಟಕ ರಾಜ್ಯದಲ್ಲಿ ಬೆಂಗಳೂರು ಬಿಟ್ಟರೆ ಎರಡನೆಯ ದೊಡ್ಡ ಜಿಲ್ಲೆ ಅಂದ್ರೆ ಬೆಳಗಾವಿ ಜಿಲ್ಲೆ. ಅಲ್ಲಿ ಇಪ್ಪತ್ತೆಂಟು ಶಾಸಕ ಸ್ಥಾನ ಅದಾವ, ಇಲ್ಲಿ ಹದಿನೆಂಟು ಅದಾವ ಅಂದ್ರೆ ದೊಡ್ಡ ಜಿಲ್ಲೆ ಅಲ್ರಿ. ಈ ಜಿಲ್ಲೆ ವಿಭಜನೆ ಮಾಡುವ ಸಲುವಾಗಿಯೂ ಸಹಿತ ಇಲ್ಲಿಯ ಉಸ್ತುವಾರಿ ಮಂತ್ರಿ ಬಹಳ ಉತ್ಸುಕರಾಗ್ಯಾರ, ಬಹಳ ಖುಷಿಯಲ್ಲಿದ್ದಾರೆ. ಇದನ್ನು ಮೂರು ಜಿಲ್ಲೆ ಮಾಡಬೇಕನ್ನೋದು ಅವ್ರ ಪ್ರೇರಣೆಯಾಗ ಆಗತೈತಿ. ಇನ್ನು ಕಾದ ನೋಡಾಕಿರಿ. ಈಗ ಬೆಳಗಾವಿ ಆರೋಗ್ಯ ಜಿಲ್ಲಾ ಆರೋಗ್ಯ ಇಲಾಖೆದ ಪ್ರಕರಣ ಏನಂದ್ರೆ, ಇಲ್ಲಿ ಎಷ್ಟು ವರ್ಷದಿಂದ ಬೀಡು ಬಿಟ್ಟಾರ, ಎಷ್ಟು ವರ್ಷದಿಂದ ಇಲ್ಲಿ ಏನೇನ ನಡೆಸ್ಯಾರ ಕರ್ಮಕಾಂಡ, ಇಲ್ಲಿ ಈ ಥರದ ಮಾಸ್ಟರ್ ಮೈಂಡ್ ಯಾರು, ಗುರುಗಳೇ ಯಾರು, ಹೆಡ್ ಮಾಸ್ಟರ್ಗಳು ಯಾರು ಅನ್ನೋದು ಹೇಳಬೇಕಲ್ರಿ. ಇಲ್ಲಿ ಮುಖ್ಯ ವೈದ್ಯಾಧಿಕಾರಿಗಳು ಇರ್ತಾರೆ, ಡ್ರಾಯಿಂಗ್ ಆಫೀಸರ್ ಯಾರು ಇರ್ತಾನ, ಯಾವ ಹಣಕಾಸು ಬಿಡುಗಡೆ ಮಾಡುವಂಥ ಪವರ್ ಐತಿ, ಯಾವ ಅದನ್ನು ಸಹಿ ಮಾಡಿ ದಾಖಲೆ ಸಮೇತ ಹೋಗಿ ಟ್ರೇಜರಿಗೆ ಕಳಿಸ್ತಾನ, ಅವಂಗ ಪವರ್ ಅಲ್ರಿ. ಅದ್ರಾಗೇನು ಅಲ್ಲಿ ಗುಮಾಸ್ತ ಇರ್ತಾನೋ, ಏನಲ್ಲಿ ಸೂಪ್ರಿಡೆಂಟ್ ಇರ್ತಾನೋ, ಯಾವುದೇ ಒಂದು ಹಣ ಬಿಡುಗಡೆ ಮಾಡಬೇಕಾದ್ರೆ ಯಾರಿಗೆ ಪವರ್ ಐತಿ ಅನ್ನೋದು ಮೊದಲು ವಿಚಾರ ಮಾಡಬೇಕು. ಆ ದಾಖಲೆ ಸಮೇತ ಇವತ್ತು ಬಿಡುಗಡೆ ಮಾಡುವ ಸಲುವಾಗಿ ಅನೇಕ ದಾಖಲೆಗಳು ಸಹಿತ ಇವತ್ತು ದಿನೇಶ್ ಗುಂಡೂರಾವ್ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿ ವರ್ಗದವರೇ ಏನೇನು ಬಾರ ಭಾನಗಡ ಮಾಡ್ಯಾರ ಅನ್ನೋದ ದಿನೇಶ್ ಗುಂಡೂರಾವ್ ಹತ್ರ ಫೈಲ್ ಹೋಗೈತ್ರಿ. ಮೌಖಿಕವಾಗಿಯೂ ಹೇಳೈತಿ, ಲಿಖಿತವಾಗಿಯೂ ಹೇಳೈತಿ. ಇನ್ನು ದಿನೇಶ್ ಗುಂಡೂರಾವ್ ದಿಢೀರ್ ಭೇಟಿ ಕೊಡ್ತಾರ. ಇಲ್ಲಿರುವಂಥ ಆರೋಗ್ಯ ಜಿಲ್ಲಾಧಿಕಾರಿ ಕಳೆದ ವರ್ಷ ಆತು, ಎರಡು ವರ್ಷ ಆತು, ಏನೇನು ಬಾರ ಭಾನಗಡ ಮಾಡೀರಿ, ಯಾರ್ಯಾರ ಕಡೆಯಿಂದ ಅಲಿಗೇಷನ್ ಮಾಡಿಸ್ತೀರಿ, ಆ ಅಲಿಗೇಷನ್ ಇತ್ಯರ್ಥ ಮಾಡೋ ಸಲುವಾಗಿ ವೇದಿಕೆ ಕಲ್ಪಿಸ್ತೀರಿ, ನೀವೇ ಅದನ್ನು ಪಂಚಿಕೆ ಮಾಡ್ತೀರಿ, ಯಾರ್ಯಾರಿಗೆ ಏನೇನು ಕೊಡಿಸೋದು ಕೊಡಿಸ್ತೀರಿ. ಇವೆಲ್ಲ ಉದಾಹರಣೆಗಳೆಲ್ಲ ಅದಾವ್ರಿ. ಅದು ಯಾರ್ಯಾರ ಹತ್ರಾಗ ಶಾಮೀಲಾಗ್ಯಾರು. ಮತ್ತು ರಾಜಕಾರಣ ಮಾಡುವಾಗೂ ಸಹಿತ ಜಿಲ್ಲಾ ಆರೋಗ್ಯ ಅಧಿಕಾರಿ ಯಾರನ್ನೋ ಸೋಲ್ಸೋ ಸಲುವಾಗಿ ಎಲ್ಲೆಲ್ಲಿಂದೋ ಕಾಂಟ್ರಿಬ್ಯೂಷನ್ ಮಾಡಿ ಯಾರ್ಯಾರಿಗೆ ದುಡ್ಡು ಕೊಟ್ಟಿದ್ದು ಸಹಿತ ಈಗ ಒಂದೊಂದು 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 ಹಗರಣಗಳು ಹೊರಗೆ ಬರ್ತಾವ. ಇಲ್ಲಿ ಯಾವ ಜಾತಿ ರಾಜಕಾರಣ ನಡೆಯಾಕತೈತಿ, ಯಾವ ಅಜೆಂಡಾಗಳನ್ನ ತೊಗೊಂಡು ಇವತ್ತು ಫೈಟ್ ಮಾಡಾಕತ್ತೀರಿ, ಅವೆಲ್ಲ ಈಗ ಉಸ್ತುವಾರಿ ಮಂತ್ರಿ ಗಮನಕ್ಕೆ ಬಂದಾವ. ಉಸ್ತುವಾರಿ ಮಂತ್ರಿಗಳು ಸ್ಪಷ್ಟ ಹೇಳ್ಯಾರ, ಇಲ್ಲಿ ಮೊದಲ ಶಸ್ತ್ರಚಿಕಿತ್ಸೆ ಮಾಡೋದಂದ್ರೆ ಆರೋಗ್ಯ ಇಲಾಖೆದಿಂದ, ಆರೋಗ್ಯ ಇಲಾಖೆದವ್ರು ಅವ್ರ ಇವ್ರ ಶಾಸಕರ ಹತ್ರ ಹೋಗಿ ಕಾಲ ಬಿದ್ದ ಬಿದ್ದ ಮತ್ತೆ ಅವ್ರ ಇವ್ರ ಕಡೆಯಿಂದ ಹೇಳ್ಸಾಕತ್ತೀರಿ. ಕೇಳಿದ್ರೆ ವಿಶ್ ಮಾಡಕ್ಕೆ ಹೋಗಿದ್ದು ಅಂತೀರಿ. ಆದರೆ ವಿಶ್ ಮಾಡುವಾಗ ನಾ ಭಾಳ ಚಲೋ ಅದನ್ರಿ, ಇಲ್ಲೇ ನಾನು ಕಂಟಿನ್ಯೂ ಮಾಡಿರಿ, ಒಂದು ಸ್ವಲ್ಪ ಸಿ ಎಮ್ ಅವ್ರಿಗೆ ಹೇಳ್ರಿ, ಆರೋಗ್ಯ ಇಲಾಖೆ ಅಧಿಕಾರಿಗಳಿಗೆ ಹೇಳ್ರಿ ಅಂತೇಳಿ ಈಗಿದ್ದಂಥ ಆರೋಗ್ಯ ಇಲಾಖೆ ಜಿಲ್ಲಾ ಅಧಿಕಾರಿ ಹೋಗಿ ಯಾವ ಮಂತ್ರಿ ಯಾವ ಎಮ್ ಎಲ್ ಎಗಳಿಗೆ ಹೇಳಾಕತ್ತೀರಿ, ಅವೇನು ನಾಟೋದಿಲ್ಲ, ಇಲ್ಲಿ ಶಸ್ತ್ರಚಿಕಿತ್ಸೆ ಆಗೋದು. ಪ್ರಾಮಾಣಿಕ ಅಧಿಕಾರಿವರೆಗೆ ಬೆಲೆ ಐತಿ, ಆ ಪ್ರಾಮಾಣಿಕ ಅಧಿಕಾರಿಗಳು ಇಲ್ಲಿ ಊರಬೇಕು. ಇಲ್ಲಿ ಆಫೀಸಿನ ಕೆಲವು ಸಿಬ್ಬಂದಿಗಳನ್ನ ಸಹಿತ ದುರುಪಯೋಗ ಪಡಿಸ್ಕೊಂಡಿರಿ. ಹೊರಗುತ್ತಿಗೆದವರ ಸಹಿತ ಲಕ್ಷಾಂತರ ರೂಪಾಯಿದ ಏನಾದ್ರು ರಾತ್ರೋರಾತ್ರಿ ಬಿಲ್ ತಯಾರು ಮಾಡಿ ಮಾಡಿ ಸಹಿ ಮಾಡಿ ಮಾಡಿ ನೀವು ಕಳಿಸೇರಿ. ಅವ್ರನ್ನೆಲ್ಲ ಏನು ಶಸ್ತ್ರಚಿಕಿತ್ಸೆ ಮಾಡಿ ಹೊರಗೆ ಹಾಕ್ತಾರೆ. ಆದ್ರೆ ಡ್ರಾಯಿಂಗ್ ಆಫೀಸರ್ ಯಾರು, ಡ್ರಾಯಿಂಗ್ ಆಫೀಸರ್ ಹಣ ಬಿಡುಗಡೆ ಮಾಡುವಂಥ ಅಧಿಕಾರಿ ಯಾರು, ಅವನು ಮೊದಲು ಜುಟ್ಟ ಹಿಡಿಬೇಕು. ಅದು ಈಗ ಶಸ್ತ್ರಚಿಕಿತ್ಸೆ ಸಲುವಾಗಿ ಈಗ ಹೆಂಗೆ ಡಾಕ್ಟ್ರುಗಳು ಶಸ್ತ್ರಚಿಕಿತ್ಸೆ ಮಾಡೋ ಸಲುವಾಗಿ ಓಟಿ ತಯಾರು ಮಾಡ್ತಾರಲ್ಲ, ಕತ್ತರಿ ಗಿತ್ತರಿ ಎಲ್ಲ ಆಯುರ್ವೇದಿಕ ಮತ್ತು ಅಲೋಪತಿಕ್ ಔಷಧದಾಗ ಅದನ್ನು ಎದ್ದಿ ಎದ್ದಿ ಹೆಂಗೆಲ್ಲ ತಯಾರು ಮಾಡಿ ಇಡ್ತಾರೋ ಆ ಶಸ್ತ್ರಚಿಕಿತ್ಸೆ ಸಾಮಾನುಗಳೆಲ್ಲ ತಯಾರಿ ಮಾಡಿಟ್ಟಾರ ಈಗ ಉಸ್ತುವಾರಿ ಮಂತ್ರಿಗಳ. ಇನ್ನು ಓ ಟಿ ಪ್ರಾರಂಭ ಆಕೈತಿ, ಇನ್ನು ಶಸ್ತ್ರಚಿಕಿತ್ಸೆ ಹೆಂಗೆ ಆಕೈತಿ ಅನ್ನೋದು ಕಾದ ನೋಡ್ಬೇಕು. ಭ್ರಷ್ಟ ಅಧಿಕಾರಿಗಳು ಈಗಲೇ ನೀವು ಗಂಟು ಮೂಟೆ ಕಟ್ಕೊಂಡು ಈಗ ಜಾಗ ಖಾಲಿ ಮಾಡಿದರೆ ಉಳಿತೀರಿ, ಇಲ್ಲಿ ಅವ್ರ ಕಡತ್ನಾಗ ಸಿಕ್ಕಿರಂದ್ರೆ ನೀವು ಉಳ್ಯಾಕೆ ಸಾಧ್ಯ ಇಲ್ಲ. ನೀವು ಕಳೆದ ಮೂರ್ನಾಲ್ಕು ವರ್ಷದಿಂದ ಏನೇನು ಮಾಡೀರಿ, ಯಾವ್ಯಾವ ಅವಾಂತರಗಳನ್ನು ಮಾಡೀರಿ, ಆರೋಗ್ಯ ಇಲಾಖೆ ಅದರಲ್ಲಿ ಪ್ರಮುಖ ಬಡ ಜನರಿಗೆ ಮುಟ್ಟುವಂಥ ಈ ಉಸ್ತುವಾರಿ ಮಂತ್ರಿ ಯಾವಾಗಲೂ ಬಡ ಜನರಿಗೆ ಅನ್ಯಾಯ ಆಗಲಾರ್ದಂಗೆ ನೋಡ್ಕೊಳ್ಳೋರ. ಬಡ ಜನರಿಗೆ ಔಷಧ ಉಪಚಾರ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಹೆಂಗೆ ಹೆಂಗೆ ಮಾಡಿದಿರಿ, ಏನೇನು ಸಾಮಾನುಗಳನ್ನ ಖರೀದಿ ಮಾಡಿದಿರಿ, ಯಾವ್ಯಾವ ನಕಲಿ ಕ್ರಮಗಳನ್ನ ಸೃಷ್ಟಿಸಿ ಮೂರು ಮೂರು ಕೊಟೇಶನ್ಗಳನ್ನ ಹಾಕಿ ಒಂದು ಹೆಚ್ಚು ಕಡಿಮೆ ಮಾಡಿ ಒಂದು ಅದನ್ನು ಫೈನಲ್ ಮಾಡಿ ಯಾವ ರೀತಿ ನೀವು ಹಣ ದರೋಡೆ ಮಾಡಿದಿರಿ, ಆ ಥರ ಸವಿಸ್ತಾರವಾದ ಫೈಲ್ ಈಗ ಆರೋಗ್ಯ ಇಲಾಖೆಯ ಮಂತ್ರಿಗಳ ಮುಂದೈತಿ. ತಕ್ಷಣ ನೀವು ಜಾಗ ಖಾಲಿ ಮಾಡ್ಕೋರಿ. ರಿಟೈರ್ಡ್ ಆದವರು ನಿಮಗೆ ಏನೇನು ಸಲಹೆ ಸೂಚನೆ ಕೊಟ್ಕೊಟ್ಟ ನುಂಗು ವ್ಯವಸ್ಥೆಗಳು ಏನು ಮಾಡಾಕತ್ತಾರಲ್ಲ, ಅದರ ಸಲುವಾಗಿ ಈಗ ಭಾಳ ಬಹಿರಂಗವಾಗಿ ಚರ್ಚೆ ಮಾಡೋಕ್ಕಿಂತಲ ಶಸ್ತ್ರಚಿಕಿತ್ಸೆ ಆಗೋದು. ಬುಡಾದಲ್ಲಿ ಯಾವ ಪ್ಲಾಟ್ಗಳು ಎಷ್ಟೆಷ್ಟು ಕಿಮ್ಮತ್ತಿಗೆ ಮಾರಿದಿರಿ, ಎಷ್ಟು ಬೆಲೆ ಬಾಳುವಂಥ ಪ್ಲಾಟ್ಗಳನ್ನು ಎಷ್ಟು ಕಡಿಮೆ ಬೆಲೆಗೆ ಮಾರಿದಿರಿ, ಯಾರ್ಯಾರಿಗೆ ಮಾರಿದಿರಿ, ಅವರು ಸ್ಥಿತಿವಂತರು ಒಂದೊಂದು ಮನೆ ಸಹಿತ ಇಬ್ಬಿಬ್ಬರಿಗೆ ಕೊಟ್ಟಿರಿ, ಹುಡ್ಕೋ ಮನೆಗಳು, ಇವೆಲ್ಲ ಇನ್ನು ಹಗರಣಗಳು ಹೊರಗೆ ಬರುವು. ಇನ್ನು ಬೆಳಗಾವಿ ಜಿಲ್ಲೆಯ ಕಂಪ್ಲೀಟ್ ಶಸ್ತ್ರಚಿಕಿತ್ಸೆ ಮಾಡುವ ಸಲುವಾಗಿ ಉಸ್ತುವಾರಿ ಸಚಿವ ಪ್ರತಿ ಇಲಾಖೆಯ ಪ್ರತ್ಯೇಕ ಮೀಟಿಂಗ್ಗಳನ್ನ ಮಾಡಲಾಗುವುದು. ಬೆಳಗಾವಿ ಭಾಳ ಹೆಸರುವಾಸಿ ಐತಿ, ಇಲ್ಲಿ ಭ್ರಷ್ಟರಹಿತ ಅಧಿಕಾರಿಗಳು ಮಾತ್ರ ಇರಬೇಕು. ನಿಮ್ಮ ದಪ್ಪ ಚರ್ಮದ ಸೂಜಿಗೆ ದಬಣ ತಂದಾರ ಚುಚ್ಚಾಕ ಎಚ್ಚರ ಆಗ್ಬೇಕು ನೀವಿನ್ನ. ಇನ್ನು ಕಾದು ನೋಡ್ತೀರಿ ಸತೀಶ್ ಜಾರಕಿಹೊಳಿಯವರ ಪರಿಣಾಮಕಾರಿ ಕ್ರಮದಿಂದ ನೀವು ದಿಕ್ಕೆಟ್ಟು ಓಡ್ತೀರಿ. ಇನ್ನು ಕಾದು ನೋಡ್ಕೋತೋರಿ, ಎಷ್ಟು ಜನರನ್ನ ತುಳಿಯಾಕ ಪ್ರಯತ್ನ ಪಟ್ರಿ, ಎಷ್ಟು ಜನರನ್ನ ನೀವು ಅಲ್ಲಿ ಬೆಳೆಸಿದಿರಿ, ಎಷ್ಟು ಜನರನ್ನು ನೀವು ಅಲ್ಲಿ ನಿಮ್ಮದೇ ಆದಂಥ ಒಂದು ಜಾತಿ ಒಕ್ಕೂಟ ತಯಾರು ಮಾಡಿ ಅದನ್ನು ಎಷ್ಟೊಂದು ಹೆಮ್ಮರವಾಗಿ ಬೆಳೆಸಿದಿರಿ. ಅದು ಇನ್ನು ಮುಂದೆ ಆಟ ನಡೆಯುವುದಿಲ್ಲ. ಇಲ್ಲಿ ಬಸವಣ್ಣ, ಗೌತಮ್ ಬುದ್ಧ, ಡಾಕ್ಟರ್ ಅಂಬೇಡ್ಕರರ ಸಿದ್ಧಾಂತ ಮಾತ್ರ ನಡೆಯುವುದು. ಕಾದು ನೋಡ್ತೀರಿ. ಹಂಗಾರ ಈ ವಿಡಿಯೋ ಹೆಂಗೆ ಅನಿಸ್ತೈತಿ? ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಸಮರ ಸಾರಿದಂಥ ಸಮಾಜ ಕಾರ್ಯಕರ್ತರು, ಮಾಹಿತಿ ಹಕ್ಕು ಹೋರಾಟಗಾರರು ಎಷ್ಟು ಜನ ಅದೇರಿ? ಇದನ್ನೆಲ್ಲ ಲೈಕ್ ಮತ್ತು ಶೇರ್ ಮಾಡಿರಿ, ಎಲ್ಲರಿಗೂ ಗೊತ್ತಾಗ್ಬೇಕು. ಆ ದಪ್ಪ ಚರ್ಮನ್ನು ಹೋಗಲಾಡಿಸೋ ಸಲುವಾಗಿ ಇದೊಂದು ಅಭಿಯಾನ ಪ್ರಾರಂಭ ಆಗೈತಿ. ಹಂಗಾದ್ರೆ ಕಡಕ ಕಾಕನ ಚಾನಲ ಯಾವ್ಯಾವ ಅಧಿಕಾರಿ ಎಲ್ಲೆಲ್ಲಿ ಏನೇನು ಮಾಡ್ಯಾನ ಇನ್ನು ಹೆಸರು ಸಮೇತ ಹೇಳೋಕ್ಕಿಂತ ಮೊದಲ ಗಂಟು ಮುಟ್ಟೆ ಖಾಲಿ ಮಾಡ್ಕೋರಿ.
ಇದು ಶುದ್ಧ ಪರಿಶುದ್ಧವಾದ ಬೆಳಗಾವಿ ಜಿಲ್ಲೆ ಆಗಬೇಕನ್ನೋದು ಉಸ್ತುವಾರಿ ಮಂತ್ರಿಯ ಕನಸು. ಅವರ ಜೊತೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆ ಸಹಿತ ಕೈ ಜೋಡಿಸ್ತಾರ, ಹನ್ನೊಂದು ಶಾಸಕರು ಸಹಿತ ಕೈ ಜೋಡಿಸ್ತಾರ. ಯಾವ್ಯಾವ ಇಲಾಖೆಯ ಭ್ರಷ್ಟಾಚಾರ, ಯಾವ್ಯಾವ ಇಲಾಖೆಯ ಆಹಾರ ಧಾನ್ಯದ ಅಂಗನವಾಡಿ ಕಾರ್ಯಕರ್ತರನ್ನ ಹಿಡ್ಕೊಂಡು ಎಲ್ಲೆಲ್ಲಿ ಏನೇನು ಮಂಗಮಾಯ ಆಗ್ತಿತ್ತು ಅದನ್ನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಹೆಬ್ಬಾಳ್ಕರ್ ಮೇಡಮು ಮಾತ್ರ ಭಾಳ ತೀಕ್ಷ್ಣವಾಗಿ ಅನಿರೀಕ್ಷಿತ ಭೇಟಿ ಕೊಡೋರ. ಸಿಕ್ಕ ಒದ್ದಾಡೋಕ್ಕಿಂತ ಮೊದಲ ಜಾಗ ಖಾಲಿ ಮಾಡ್ಕೋರಿ, ಇರ್ಲಿಕ್ಕಂದ್ರೆ ಪರಿಶುದ್ಧ ವಾತಾವರಣ ತಯಾರು ಮಾಡ್ಕೋರಿ. ಇನ್ನು ಅಂಕುಶ ತಯಾರಾಗೈತಿ, ಇನ್ನು ಕಾರ್ಯರೂಪಕ್ಕೆ ಬರ್ತೈತಿ. ಮುಂದೆ ಮತ್ತೆ ಕಡಕ ಸುದ್ದಿ ಹಂಗೆ ಬರ್ಲ್ರಿಪ್ಪ. ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಫಾಲೋ ಮಾಡ್ತೀರಿ. ನಮಸ್ಕಾರ.